ಇದ್ಲಾಪುರ ಸರ್ಕಾರಿ ಕಂದಾಯ ಭೂಮಿಯಲ್ಲಿ ರಾಜಾರೋಷವಾಗಿ ಅಕ್ರಮವಾಗಿ ರಸ್ತೆ ನಿರ್ಮಿಸಿದ ವಿಂಡ್ ಪವರ್ ಕಂಪನಿಗಳು ಮತ್ತು ಒತ್ತುವರಿ ಮಾಡಿದ ವ್ಯಕ್ತಿಗಳ ವಿರುದ್ಧ ಕ್ರಮ ಕೈಗೊಳ್ಳದ ಕಂದಾಯ ಅಧಿಕಾರಿಗಳು. ಕುಷ್ಟಗಿ ತಾಲೂಕಿನ ತಾವರಗೇರ ಹೋಬಳಿಯ ಇದ್ಲಾಪುರ ಗ್ರಾಮದ ಸರ್ವೆ ನಂಬರ್ 12ರ ಕಂದಾಯ ಭೂಮಿಯಲ್ಲಿ ಅಕ್ರಮವಾಗಿ ದೊಡ್ಡ ರಸ್ತೆ ನಿರ್ಮಾಣ ಮಾಡಿ ಬೃಹತ್ ಪ್ರಮಾಣದ ವಾಹನಗಳು ಓಡಾಡಿದರೂ ಕಂಪನಿಗಳ ಮೇಲೆ ಕ್ರಮ ಕೈಗೊಳ್ಳದಿರುವುದು ಅಧಿಕಾರಿಗಳು ಕಂಪನಿಯವರ ಜೊತೆ ಹೊಂದಾಣಿಕೆ ಆಗಿರುವಂತೆ ಮೇಲ್ನೋಟಕ್ಕೆ ಕಂಡುಬರುತ್ತಿದೆ ಎಂದು ಸಾರ್ವಜನಿಕ ವಲಯದಲ್ಲಿ ಸುದ್ದಿ ಕೇಳಿಬರುತ್ತಿದೆ. ಸುಮಾರು 2 ವರ್ಷಗಳಿಂದ ಹಲವು ವಿಂಡ್ ಪವರ್ ಕಂಪನಿಗಳು ಸರ್ಕಾರದ ಇದ್ಲಾಪುರ ಸರ್ವೆ ನಂಬರ್ 12ರಲ್ಲಿ ಸರ್ಕಾರದ ಗಾಯರಾಣ ಆಸ್ತಿಯಲ್ಲಿ ಅಕ್ರಮವಾಗಿ ರಸ್ತೆ ನಿರ್ಮಿಸಿಕೊಂಡಿರುವ ವಿಷಯದ ಕುರಿತು ಹಲವು ಬಾರಿ ದೂರನ್ನ ಸಲ್ಲಿಸಿದರೂ ಕಂದಾಯ ಅಧಿಕಾರಿಗಳು, ತಹಶೀಲ್ದಾರ್ ಕಂಪನಿಗಳ ವಿರುದ್ಧ ಕ್ರಮ ಕೈಗೊಳ್ಳದಿರುವುದು ಸಾರ್ವಜನಿಕವಾಗಿ ಅಧಿಕಾರಿಗಳೇ ಅಕ್ರಮವಾಗಿ ರಸ್ತೆ ನಿರ್ಮಿಸಲು ಕಂಪನಿಗಳಿಗೆ ಸಾಥ್ ನೀಡಿದ್ದಾರಾ ಎನ್ನುವ ಅನುಮಾನ ಸೃಷ್ಟಿಯಾಗಿದೆ. ಸರ್ಕಾರಿ ಗಾಯರಾಣ ಸರ್ವೆ ನಂಬರ್ 12ರ ಪಕ್ಕದ ಹೊಲದ ಆಸ್ತಿಯ ಸರ್ವೆ ನಂಬರ್ 67ರ ಆಸ್ತಿಯವರು ವಿಂಡ್ ಪವರ್ ಕಂಪನಿಗಳಿಗೆ ರಸ್ತೆ ನಿರ್ಮಿಸಲು ಹೊಂದಾಣಿಕೆ ಒಪ್ಪಂದ ಮಾಡಿಕೊಂಡು ಇದ್ದು, ಒಪ್ಪಂದ ಮಾಡಿಕೊಂಡ ಆಸ್ತಿಯಲ್ಲಿ ಮಾಡಿಕೊಳ್ಳದೆ ವಿಂಡ್ ಕಂಪನಿಯವರು ಪಕ್ಕದ ಸರ್ಕಾರ ಗಾಯರಾಣ ಆಸ್ತಿ ಸರ್ವೆ ನಂಬರ್ 12ರ ಆಸ್ತಿಯಲ್ಲಿ ಯಾವ ಆಧಾರದ ಮೇಲೆ ರಸ್ತೆ ನಿರ್ಮಿಸಿದ್ದಾರಾ ಎನ್ನುವುದಕ್ಕೆ ಯಕ್ಷ ಪ್ರಶ್ನೆಯಾಗಿದೆ. ಈಗಾಗಲೇ ಕಂದಾಯ ಅಧಿಕಾರಿಗಳು ಅಕ್ರಮವಾಗಿ ರಸ್ತೆ ನಿರ್ಮಿಸಿದ್ದ ರಸ್ತೆಯನ್ನ ಜೆಸಿಬಿ ಮುಖಾಂತರ ಅಗೆದು ಯಾವುದೇ ವಾಹನಗಳು ಹೋಗದಂತೆ ತೆಗ್ಗುನ್ನ ತೆಗೆಸಿ ನಿರ್ಬಂಧ ಹಾಕಿದ್ರೂ ಕೂಡ ಜೆಸಿಬಿ ಮುಖಾಂತರ ಅಗೆದ ತೆಗ್ಗನ್ನ ರಾತ್ರೋರಾತ್ರಿ ಮುಚ್ಚಿಸಿ ವಾಹನವನ್ನ ಓಡಾಡಿಸ್ತಾ ಇದ್ದಾರೆ. ಇಂತಹ ಅಕ್ರಮ ಕೆಲಸಕ್ಕೆ ಕಾಣದ ಕೈಗಳಂತೆ ಕೆಲವು ಕೈಗಳು ಸಾಥ್ ನೀಡಿರಬಹುದು ಎಂದು ಅನುಮಾನ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಕೂಡಲೇ ಸಂಬಂಧಿಸಿದ ಮೇಲಧಿಕಾರಿಗಳು ಎಚ್ಚೆತ್ತು ಕೂಡಲೇ ಅಕ್ರಮವಾಗಿ ರಸ್ತೆ ನಿರ್ಮಿಸಿರುವ ಕಂಪನಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಸರ್ಕಾರದ ಆಸ್ತಿಯನ್ನ ಅಕ್ರಮವಾಗಿ ಕಬಳಿಸಿರುವ ವ್ಯಕ್ತಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಿ ಸರ್ಕಾರದ ಆಸ್ತಿ ಉಳಿಸಿಕೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. Bureau report Amajappa Jamlapura, Prajapower news, Kushtagi.
ತೆಗ್ಗ ಅಗಲ ತೆಗ್ದೀವಿ ನಾವು, ಅಗಲ ತೆಗೆದು ಬಿಟ್ಟಿವಿ. ಅವತ್ತು ಫೋಟೋ ತೆಗ್ದು GPS photo ಹಾಕಿದ್ರ ಅವತ್ತು ಬಿಟ್ರು. ಏ ನೀವು ಬಂದ.
ನಮ್ಗೇನು ಹೊಲ ಇಲ್ಲ, ಏನು ಇದು ಇಲ್ಲ ಇಲ್ಲಿ.
ಅದು ತೆಗ್ದಕ್ಕೆ GPS ಕೊಟ್ಟಿವಿ ನಾವು. ಅದು ನಾವು ಹೇಳಿದ್ವಿ.
ನಮ್ಗೇನು ಹೊಲ ಇಲ್ಲ, ಏನು ಇದು ಇಲ್ಲ ಇಲ್ಲಿ.
ಅವತ್ತು.
ತೆಗ್ದಾರ ನೀವು ತಲಾಟೆ ಇದ್ರಿಗೆ ಆ ಮಂಜಣ್ಣಲ್ಲಿ ಅದನ್ನ ಕರೀಲಿ.
ರಾತ್ರಿ ರಾತ್ರಿ ಮುಚ್ಚೋದು ಬಂದ ಬೇಕಾದ ತೆಗಿಯೋದು ಏನ್ ಆಟ ಹಚ್ಚಿದೆ?
ಮಂಜು ಕರಿ ತಡೆ.
ತೆಗೆದ ಕಾಸಿ ನಾನು ಒಳ್ಳೆ ಮುಚ್ಚಾರ ಕಳಕರ ಎದ್ರಾಗ
ಬಂದು ತೆಗ್ದಿಂದ ಅದ ನಿರ್ಧಾರ ಆಗತ್ತನ ನಿಂದಿರ್ಬೇಕು ಅಲ್ಲಿ ಅದು.
ಬಳತನ.
ನಿರ್ಧಾರ ಆಗತ್ತ. ನಾ ಅವಾಗ ಬಂದು ಆಟ ಹಚ್ಚಿದ್ರ ನಿರ್ಧಾರ ಆಗತ್ತ, ನಿಂದಿರ್ತಾರ. ನೀವು ಆಟ ಹಚ್ಚಿಲ್ಲ ನೀವು.
ನಾವ್ ಯಾಕೆ ಹಚ್ಚಮ್ಮ?
ಮತ್ತೆ ಆಟ ಹಚ್ಚಿಲ್ಲ ಯಾರು ಯಾರು?
ನಾವ್ ಯಾಕೆ ಹಚ್ಚಮ್ಮ?
ಏ, ಅವ್ರು ಹಚ್ಚಿದಾರ, ನಾವನ ನಾವ್ ಯಾಕೆ ಹಚ್ಚಕೋಮ?
ಅಲ್ಲ, ಈಗ ಯಾರ ನೀವಂತಲ್ಲ, ಯಾರ ಬರ್ರಿ.
ತಲಾಟೆ ಬಂದ್ ಮಾಡಿಸಿದ್ರಲ್ಲ ಕಡಕ, ತಲಾಟೆ ಬಂದ್
ತಲಾಟೆ ಬಂದ್ ಮಾಡ್ತಿದ್ನಿಲ್ಲ,
ಯಾರು
ಮಾಡಿಸಿದ್ರಲ್ಲ.
ತಲಾಟೆ ಬರತ್ತನ ಗಪ್ನ ಇರ್ಬೇಕಾಯ್ತು.
ಗಾಡಿ ಒಯ್ರಿ. ಶಿವ, ನಾನೇನ್ ಹೇಳತ್, ಯಾರು ಒಬ್ರು ಇಲ್ಲಿ ಬಂದಾರ ಅಂದ್ರೆ ಆಟ ನಿಂದ್ರ.
1000 ರೂಪಾಯಿ ಕೊಟ್ಟನಂತವ ಇವ ಬಂದ್ ತೆಗ್ ತಗಂದಂತ.
ಏ, ನೀ ಬಂದಿದ್ದಿಲ್ಲ ಮಂಜ.
ಏ ಬಾರೋ ನೀನೇ, ಅವ್ನ್ ತಗಲ ಬಗಲ ಹಚ್ಚಿ ಹೋಗ್ಬಿಡ್ತೀನಿ ನಮ್ಮ ನೀನು.
ಏ ಮಂಜ, ಇಲ್ಲಿ ಬಾ ಇಲ್ಲಿ.